ಕನ್ನಡದ ನನ್ನ ಆತ್ಮೀಯ ಹೃದಯ ಬಂಧುಗಳೇ, ಕನ್ನಡವನ್ನೇ ಕುಣಿದಾಡುವುದೆನ್ನದೆ ಕನ್ನಡವನ್ನೇ ಕಿವಿ ನಿಮರುವುದು. ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಎಂದೆಂದಿಗೂ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪು ವಾಣಿ ಸ್ಮರಿಸುತ್ತಾ ಮರದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು. ನಂದನದೋಳ್ ಬನವಾಸಿ ದೇಶದೋಳ್ ಕನ್ನಡದ ಆದಿಕವಿ ಪಂಪನ ಮಾತುಗಳನ್ನು ಸ್ಮರಿಸುತ್ತಾ ಸಮಸ್ತ ನಾಲ್ಕು ಕೋಟಿ ಕನ್ನಡದ ಅಭಿಮಾನಿಗಳಿಗೆ, ಕನ್ನಡದ ಜೀವಗಳಿಗೆ, ಕನ್ನಡದ ಕೋಗಿಲೆಗಳಿಗೆ ಅರವತ್ತೊಂಬತ್ತನೇ ರಾಜ್ಯೋತ್ಸವದ ಹೃದಯಪೂರ್ವಕ ಅಭಿನಂದನೆಗಳು. ನನಗೆ ಅತೀವ ಸಂತೋಷವೆನಿಸುತ್ತದೆ. ಕನ್ನಡಾಂಬೆಯ ಮಗನಾಗಿ ಹುಟ್ಟಿ ಕನ್ನಡ ನೆಲದ ಬಗ್ಗೆ, ಭಾಷೆಯ ಬಗ್ಗೆ ಹೇಳಲು ನನ್ನ ಸೌಭಾಗ್ಯ ಎಂದು ತೋರುತ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶವು ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕನ್ನಡಿಗರು ಭಾಗವಹಿಸಿ ತಮ್ಮ ಹಿರಿಮೆ ಏನು ಎಂಬುದನ್ನು ತೋರಿಸಿದ್ದಾರೆ. ಸ್ವಾತಂತ್ರ್ಯದ ಮೊದಲ ಕಿಡಿ ಹೊತ್ತಿಸಿದ ಕರ್ನಾಟಕದ ಬೆಳೆಚುಕ್ಕಿ ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಗಂಗಾಧರರಾವ್ ದೇಶಪಾಂಡೆ, ಸುರಪುರದ ವೆಂಕಟಪ್ಪ, ಹಲಗಲಿಯ ಬೇಡರು, ನಮ್ಮ ಸಮೀಪದ ಪಾಶಾಪುರದ ಅನ್ನ ಗುರೂಜಿ ಮುಂತಾದವರು ಭಾಗವಹಿಸಿ ದೇಶಕ್ಕೆ ಸ್ವಾತಂತ್ರ್ಯ ಕೊಡುವಲ್ಲಿ ಶ್ರಮಿಸಿದ್ದಾರೆ. ಭಾರತ ದೇಶ ವಿಶಾಲವಾದ ದೇಶ, ಒಕ್ಕೂಟ ವ್ಯವಸ್ಥೆಯನ್ನ ಹೊಂದಿದ ದೇಶವಾಗಿದೆ. ಆಯಾ ಭಾಷೆ, ಸಂಸ್ಕೃತ ಸಂಪ್ರದಾಯಗಳನ್ನು ಹೊಂದಿದ ದೇಶವಾಗಿದೆ. ಬೇರೆ ಬೇರೆ ಭಾಷೆಗಳನ್ನು ಹೊಂದಿದ್ದರೂ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿದ ದೇಶವಾಗಿದೆ. ಭಾಷಾವಾರು ಪ್ರಾಂತ ರಚನೆಯ ಆಧಾರದ ಮೇಲೆ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಎಂದರೆ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತ್ತು. ಹತ್ತು ಹಲವು ಪ್ರಾಂತ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ಗಡಿಗಳಲ್ಲಿ ಹಂಚಿ ಹೋಗಿತ್ತು. ನವೆಂಬರ್ ಒಂದರಂದು ಈ ರಾಜ್ಯವು ಅಧಿಕೃತವಾಗಿ ಜಾರಿಗೆ ಬಂದಿತ್ತು. ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕರ್ನಾಟಕವನ್ನು ಅನೇಕ ರಾಜಮನೆತನಗಳು ಆಳಿವೆ. ಬನವಾಸಿಯ ಕದಂಬರು, ತಲಕಾಡಿನ ಗಂಗರು, ಬಾದಾಮಿ ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಅರಸರು, ಮೈಸೂರು ಒಡೆಯರು ಕನ್ನಡದ ನೆಲ ಜಲಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿ ಇಟ್ಟಿದ್ದಾರೆ. ಕನ್ನಡದ ಕವಿಗಳಾದ ಪಂಪ, ರನ್ನ, ಜನ್ನ, ರಾಘವಾಂಕ, ಹರಿಹರ ಲಕ್ಷ್ಮೀಶ, ಅಂಡಯ್ಯ, ರತ್ನಾಕರ ವರ್ಮ, ಸಾಹಿತ್ಯದ ಜೇಡರ ದಾಸಮ್ಮಯ್ಯ, ಪುರಂದರದಾಸರು, ಕನಕದಾಸರು, ಜಗನ್ನಾಥದಾಸರು, ವಚನಕಾರರಾದ ಶ್ರೀ ಬಸವೇಶ್ವರರು, ಅಕ್ಕ ಮಹಾದೇವಿ, ಅಲ್ಲಂಪ್ರಭು, ಮಡಿವಾಳ ಮಾಚಯ್ಯ, ಹರಳಯ್ಯ, ಹಡಪದ ಅಪ್ಪಣ್ಣ, ಕನ್ನಡದ ಆಧುನಿಕ ಕವಿಗಳಾದ B M Srikantaiah, B Kru Gokak, Masti Ananthamurthy, Girish Karnad, Chandrashekhar Kanbar Kambar, Akbar Sanadi, E Ishwar Sanakal ಮುಂತಾದವರು ತಮ್ಮ ಕಾವ್ಯಗಳಲ್ಲಿ, ಕಾದಂಬರಿಯಲ್ಲಿ, ನಾಟಕದಲ್ಲಿ, ಜನಪದ ಸಾಹಿತ್ಯದಲ್ಲಿ ಕನ್ನಡದ ಹಿರಿಮೆ ಗರಿಮೆಯನ್ನ ಕೊಂಡಾಡಿದ್ದಾರೆ. ಸ್ನೇಹಿತರೆ, ಇಂತಹ ಶ್ರೀಮಂತ ಭಾಷೆ, ಸಹೃದಯ ಜನ ಎಲ್ಲಿಯೂ ಸಿಗಲಾರದು. ಬೇರೆ ಭಾಷೆಯನ್ನ ಕಲಿಯೋಣ, ಗೌರವಿಸೋಣ. ಆದರೆ ಮೊದಲ ನನ್ನ ಮೊದಲ ಆದ್ಯತೆ ನನ್ನ ಮಾತೃಭಾಷೆ, ಹೃದಯ ಭಾಷೆ ಕನ್ನಡಕ್ಕೆ ಇರಲಿ. ಭಾಷೆ ಎಂಬುದು ಒಂದು ಮನೆ ಇದ್ದಂತೆ. ನಮ್ಮ ಮನೆಯ ಕಿಟಕಿಗಳು ಮರಾಠಿ, ತೆಲುಗು, ತಮಿಳು, ಮಲಯಾಳ ಯಾವುದೇ ಆಗಿರಲಿ, ಆದರೆ ಮುಖ್ಯ ಬಾಗಿಲು, ಹೆಬ್ಬಾಗಿಲು ಅದು ಕನ್ನಡವೇ ಆಗಿರಲಿ ಎಂದು ಹೇಳುತ್ತಾ ನನ್ನ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶಿರವಾಗಿ ನಮಸ್ಕರಿಸುತ್ತಾ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ ದೇವಿ, ಜೈ ಕನ್ನಡ, ಜೈ ಮೈಮನಟ್ಟಿ ಶಾಲೆ.